ನಮಸ್ಕಾರ, News18 digital ಕಾಂಟೆಂಟ್ಗೆ ಸ್ವಾಗತ. ನಾನು ಚೈತ್ರಾ ವಿಶ್ವನಾಥ್. ಮಕ್ಕಳ ಬಗ್ಗೆ ಪೋಷಕರು ಅದೆಷ್ಟು ಕನಸು ಕಂಡಿರ್ತಾರೆ. ಮಗ ಓದಿ ಬುದ್ಧಿವಂತನಾಗಬೇಕು, ಒಳ್ಳೆ ಕೆಲಸಕ್ಕೆ ಸೇರಿಸ್ಬೇಕು, ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನ ಗಳಿಸಿ ತಂದೆ ತಾಯಿಗೆ ಹಾಗೂ ತಾನು ಹುಟ್ಟಿದ ಊರಿಗೆ ಕೀರ್ತಿ ತರ್ತಾನೆ ಅಂತ ಆಗಸದೆತ್ತರಕ್ಕೆ ಕನಸುಗಳ ಗೋಪುರವನ್ನ ಕಟ್ಕೊಂಡಿರ್ತಾರೆ. ಪ್ರತಿಯೊಬ್ಬ ಹೆತ್ತವರು ಮಕ್ಕಳ ಬಗ್ಗೆ ಆಶಾಭಾವನೆಯನ್ನ ಹೊಂದೋದು ಸರ್ವೇ ಸಾಮಾನ್ಯ. ಇಂಥ ಆಶಾ ಗೋಪುರ ಕಟ್ಕೊಂಡಾಗ ಇದಕ್ಕೆ ತದ್ವಿರುದ್ಧವಾಗಿ ಮಗ ಅನಿಸಿಕೊಂಡವ ದುಶ್ಚಟಗಳ ದಾಸನಾಗಿ ದಿನನಿತ್ಯ ಕುಡಿದು ಬಂದು ಮನೆಯಲ್ಲಿ ರಂಪ ರಾಮಾಯಣ ಮಾಡಿದ್ರೆ ಯಾವ ಪೋಷಕರು ತಾನೇ ಅದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ? ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ. ಒಂದಲ್ಲ ಒಂದು ದಿನ ಆಕ್ರೋಶದ ಕಟ್ಟೆ ಒಡೆದು ಅನಾಹುತ ಆಗೋದ್ ಗ್ಯಾರಂಟಿ. ಕೋಪದ ಕೈಗೆ ಬುದ್ಧಿ ಕೊಟ್ಟ ಪೋಷಕರು ತಾವೇ ತುತ್ತು ತಿನ್ನಿಸಿ ಹೆತ್ತು ಹೊತ್ತು ಸಾಕಿದಂತಹ ಕೈಗಳಿಂದಲೇ ಸ್ವಂತ ಮಗನನ್ನ ಹತ್ಯೆ ಮಾಡಿದ್ದಾರೆ. ಹೌದು, ಇಂತಹದೊಂದು ಅಮಾನವೀಯ ಘಟನೆ ನಡೆದಿದೆ. ಆನ್ಲೈನ್ ಬೆಟ್ಟಿಂಗ್, ಮೋಜು ಮಸ್ತಿ ಅಂತ ಮೈತುಂಬಾ ಸಾಲ ಮಾಡ್ಕೊಂಡಿದ್ದೂ ಅಲ್ಲದೆ ದಿನನಿತ್ಯ ಕುಡಿದು ಬಂದು ಗಲಾಟೆ ಮಾಡ್ತಾ ಇದ್ದಂತಹ ಮಗನನ್ನ ಈಗ ಕುಟುಂಬಸ್ಥರೇ ಸೇರ್ಕೊಂಡು ಕೊಲೆ ಮಾಡಿ ಬೆಂಕಿ ಹಚ್ಚಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಿದಿರಿ ಗ್ರಾಮದಲ್ಲಿ ನಡೆದಿದೆ. ಹೌದು, 32 ವರ್ಷದ ಮೃತ ಅನಿಲ್ ಪರಪ್ಪ ಕಾನಟ್ಟಿ ದುಶ್ಚಟಗಳಿಗೆ ದಾಸನಾಗಿದ್ದ. ಫ್ರೆಂಡ್ಸ್ ಜೊತೆ ಸದಾ ಆನ್ಲೈನ್ ಬೆಟ್ಟಿಂಗ್, ಕುಡಿತ, ಮೋಜು ಮಸ್ತಿ ಮಾಡ್ತಿದ್ದ. ಇದರಿಂದ ಇವನ ಸಾಲ ಕೂಡ ಹನುಮಂತನ ಬಾಲದ ತರ ಬೆಳೆದು ಹೋಯ್ತು. ಸುಮಾರು 20 ಲಕ್ಷ ರೂಪಾಯಿ ತನಕ ಸಾಲ ಮಾಡ್ಕೊಂಡಿದ್ದ ಅಂತ ಮಾಹಿತಿ ಇತ್ತು. ಇನ್ನು ಸಾಲ ಕೊಟ್ಟವರು ಸುಮ್ಮನಿರ್ತಾರಾ? ಡೆಡ್ ಲೈನ್ ಮುಗಿತಾ ಇದ್ದಂತೆ ಸಾಲ ಕೊಟ್ಟವರು ಮನೆ ಮುಂದೆ ಬರೋಕೆ ಶುರುವಾಡ್ಸ್ಕೊಂಡಿದ್ರು. ಯಾವಾಗ ಸಾಲಗಾರರು ಮನೆ ಬಳಿ ಬಂದು ಕಿರುಕುಳ ನೀಡೋದಕ್ಕೆ ಪ್ರಾರಂಭ ಮಾಡಿದ್ರೋ ಕುಟುಂಬದವರಿಗೆ ಇರಿಸು ಮುರುಸು ಉಂಟಾಗಿದೆ. ಆದ್ರಿಂದ ಕಷ್ಟಪಟ್ಟು ಹೆತ್ತವರು ಮಗ ಮಾಡ್ಕೊಂಡಿದ್ದಂತಹ ಸಾಲವನ್ನ ಹೇಗೋ ತೀರ್ಸಿದ್ದಾರೆ. ಇನ್ನು ಎಲ್ಲಾ ಸಾಲ ತೀರ್ತು ನೆಮ್ಮದಿಯಾಗಿರೋಣ ಅಂತ ಹೇಳಿ ಆ ಒಂದು ಕುಟುಂಬ ಅಂದ್ಕೊಂಡಿರುತ್ತೆ. ಈ ಚಟದ ಚನ್ನಿಗರಾಯನಾಗಿದ್ದಂತಹ ಆ ಹುಡುಗ ಮತ್ತೆ ಕಿರಿಕ್ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ 5 ಲಕ್ಷ ರೂಪಾಯಿ ಹಣ ನೀಡುವಂತೆ ಪೋಷಕರಿಗೆ ದುಂಬಾಲು ಬಿದ್ದು ಮತ್ತೆ ಗಲಾಟೆ ಮಾಡ್ತಾನೆ. ಇನ್ನು ಪೋಷಕರು ಹಣ ನೀಡೋದಕ್ಕೆ ಹಿಂದೇಟು ಹಾಕ್ತಿದ್ದಕ್ಕೆ ಆಸ್ತಿಯನ್ನ ಕೂಡ ಪಾಲು ಮಾಡುವಂತೆ ಒತ್ತಾಯ ಮಾಡ್ತಾನೆ. ಒಂದ್ ವೇಳೆ ಅವನಿಗೆ ಆಸ್ತಿಯ ಭಾಗ ನೀಡಿದ್ರೆ ಈ ಆಸ್ತಿಯನ್ನ ಮಾರಿ ಅದರಿಂದ ಬಂದ ಹಣದಲ್ಲಿ ಎಲ್ಲಿ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡ್ಬಿಡ್ತಾನೋ ಅನ್ನುವಂತಹ ಭಯ ಪೋಷಕರಲ್ಲಿ ಇದ್ದಿದ್ರಿಂದ ಆತನಿಗೊಂದು ಮದುವೆ ಮಾಡಿಸಿ ಬಳಿಕ ಆಸ್ತಿ ಪಾಲ್ ಮಾಡ್ಕೊಡೋಣ ಅಂತ ಹೇಳಿ ಪೋಷಕರು ತೀರ್ಮಾನ ಮಾಡ್ಕೊಳ್ತಾರೆ. ಆದ್ರೂ ಕೂಡ ಆತ ದಿನನಿತ್ಯ ಕುಡಿದು ಬಂದು ರಂಪಾಟ ಮಾಡ್ತಿದ್ದ.
ಇನ್ನು ಅನಿಲ್ನ ಸಹೋದರ ಇದ್ನಲ್ಲ ಬಸವರಾಜ್ ಕಾನಟ್ಟಿ, ಆತ ಯೋಧನಾಗಿದ್ದ. ರಜೆ ಮೇಲೆ ಊರಿಗೆ ಬಂದಿದ್ದ. ಆತನೊಂದಿಗೂ ಕೂಡ ಗಲಾಟೆ ಮಾಡಿಕೊಂಡು ರಾದ್ಧಾಂತ ಮಾಡ್ತಾ ಇದ್ದ. ಆದ್ರೆ ಬಸವರಾಜ್ ಆತನಿಗೆ ಸಮಾಧಾನ ಮಾಡಿ ಸುಮ್ಮನಾಗಿಸ್ತಾ ಇದ್ರು. ಆದ್ರೆ ಕೊಲೆಯಾಗುವ ದಿನ ಅನಿಲ್ ಕಂಠಪೂರ್ತಿ ಕುಡಿದು ಬಂದು ಇವತ್ತು ಆಸ್ತಿಯಲ್ಲಿ ನನಗೆ ಪಾಲ್ ಕೊಡ್ಲೇಬೇಕು ಅಂತ ಹೇಳಿ ದೊಡ್ಡ ಗಲಾಟೆ ಮಾಡ್ತಾನೆ. ಒಂದ್ ವೇಳೆ ಆಸ್ತಿ ಕೊಡದಿದ್ರೆ ನಿಮ್ಮನ್ನ ಕೊಲೆ ಮಾಡ್ಬಿಡ್ತೀನಿ ಅಂತ ಹೇಳಿ ಕೈಗೆ ಸಿಕ್ಕ ವಸ್ತುಗಳಿಂದ ಪೋಷಕರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ. ಕೂಡಲೇ ಬಸವರಾಜ್ ಇದನ್ನ ತಡೆಯೋದಕ್ಕೆ ಮುಂದಾಗ್ತಾರೆ. ಆದ್ರೆ ಪರಿಸ್ಥಿತಿ ಕೈ ಮೀರಿತ್ತು. ಅನಿಲ್ನ ಕೈ ಕಾಲಿಗೆ ಹಗ್ಗ ಕಟ್ಟಿ ಕೊಲೆ ಮಾಡಿದ್ದಾರೆ. ಬಳಿಕ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಡೀಸೆಲ್ ಸುರಿದು ಅನಿಲ್ ಮೃತದೇಹವನ್ನ ಸುಟ್ಟು ಹಾಕಿದ್ದಾರೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ತಂದೆ ಪರಪ್ಪ ಕಾನಟ್ಟಿ, ತಾಯಿ ಶಾಂತ ಕಾನಟ್ಟಿ ಮತ್ತು ಸೋದರ ಬಸವರಾಜ್ ಕಾನಟ್ಟಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಮದುವೆ ವಯಸ್ಸಿಗೆ ಬಂದಂತಹ ಮಗ ಹಾದಿ ತಪ್ಪಿ ದುಶ್ಚಟಕ್ಕೆ ಬಿದ್ದು ತನ್ನ ಜೀವನವನ್ನೇ ಅಂತ್ಯ ಮಾಡ್ಕೊಂಡಿದ್ದಾನೆ. ಚೆನ್ನಾಗಿ ದುಡಿದು ತಂದೆ ತಾಯಿ ಸಾಕಿ ಸಲುಹಿ ದಾಂಪತ್ಯ ಜೀವನಕ್ಕೆ ಕಾಲಿಡುವಂತಹ ವಯಸ್ಸಿನಲ್ಲೇ ಶಿವನ ಪಾದ ಸೇರಿದ್ದಾನೆ ಅನಿಲ್. ಬೆಟ್ಟಿಂಗ್, ಮೋಜು ಮಸ್ತಿ, ಕ್ಷಣಿಕ ಸುಖಕ್ಕಾಗಿ ಅಡ್ಡದಾರಿ ಹಿಡಿದು ದಾರಿ ತಪ್ಪಿದ ಮಗನಿಗಾಗಿ ಈಗ ಹೆತ್ತು ಹೊತ್ತು ಮುದ್ದಾಡಿದಂತಹ ಕೈಗಳಿಂದಲೇ ಕೊಲೆ ಆಗಿರೋದು ದುರ್ದೈವದ ಸಂಗತಿ. ಇತ್ತ ಕೋಪದ ಕೈಗೆ ಬುದ್ಧಿ ಕೊಟ್ಟ ಪೋಷಕರಿಗೆ ಈ ಇಳಿ ವಯಸ್ಸಿನಲ್ಲಿ ಕಂಬಿ ಎಣಿಸೋ ದುಸ್ಥಿತಿ ಎದುರಾಗಿದ್ದು ಮೋಡವೇ ಕಳಚಿ ಭೂಮಿ ಮೇಲೆ ಬಿದ್ದಂತಾಗಿದೆ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.